Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಹೀಗೆ ಕಾರ್ಯಕ್ರಮಗಳು ಏನೇನು ಕೊಟ್ಟಿದ್ದೀನಿ ಅಂತ ಇಲ್ಲಿ
ಸರ್, ಕುಮಾರಸ್ವಾಮಿ ಅವರು
ಬಟ್ ಅವರು ಚರ್ಚೆಗೆ ಬನ್ನಿ ಅಂತ ಕೇಳ್ತಾ ಇದ್ದಾರೆ ಸರ್.
ಯಾರ ಯಾರ ಜೊತೆ ಚರ್ಚೆ, ಏನಕ್ಕೆ ಅವ್ರ ಜೊತೆ
ಚಲುವರಾಯ ಸ್ವಾಮಿ ಅವರು ನೀವೇನ್ ಕೊಟ್ಟಿದ್ದೀರಾ, ನಾನೇನ್ ಕೊಟ್ಟಿದ್ದೀರಾ ಅಂತ
ಅಲ್ಲ, ಸಿ ಎಸ್ R fund
sir
ಚರ್ಚೆ ಮಾಡಿ,
ಬಿಟ್ಟು ಬೇರೆ
C S R fund ನ ಸಾಧನೆ ಅಂತ
ಚರ್ಚೆಗೆ ಬನ್ನಿ ಅಂತ.
ಇನ್ನೇನೇನು ತರೋಕ್ಕಾಗತ್ತೆ, ಇನ್ಯಾವ್ದು
ಹೇಳ್ಕೊತೀರಾ ಅಂತ ಕುಮಾರ್ Kumaraswamy
ಅದ್ರ ಬಿಟ್ಟು ಬೇರೆ ಕೇಂದ್ರ ಸರ್ಕಾರದಿಂದ.
ತರೋಕ್ಕಾಗತ್ತೆ? ಇವ್ರೇನು ತಂದವ್ರೆ, ನಂದಾದರೂ ಇಷ್ಟಾದರೂ ಇದೆ, ಇವ್ರೇನು ತಂದವ್ರು ಮಂತ್ರಿಗಳಾಗಿ ಬೆ ಮಂಡ್ಯಗೆ?
ಅಲ್ಲ, ಅವ್ರು ಹೇಳ್ತಾರೆ ಸರ್, ಕೃಷಿ ವಿವಿ ಕಾರ್ಖಾನೆ ಓಪನ್
C S R
ಯಾ ನೋಡ, ಕೃಷಿ ವಿಶ್ವವಿದ್ಯಾನಿಲಯ ಇನ್ನೊಂದು ಐದು ವರ್ಷ ಬಿಟ್ಟು ಚರ್ಚೆ ಮಾಡೋಣಂತೆ.
ಮಾಡುವಾಗ ಮಾತ್ರ
ಯಾವ ಕಾರ್ಖಾನೆ?
ಇವರ ಯೋಗ್ಯತೆಗೆ ಇವರ ಯೋಗ್ಯತೆಗೆ ಬೆಂಗಳೂರು ನಗರದ ವಿಶ್ವವಿದ್ಯಾನಿಲಯ ನೂರ ಅರವತ್ತೊಂದು ಜನ ಇವತ್ತು ಪ್ರಾಧ್ಯಾಪಕರು, ಹಲವಾರು ಹಂತದ ಅಧಿಕಾರಿ ಇವರು ಇರಬೇಕು, ಟೀಚರ್ಗಳು.
ಮೈಸೂರಲ್ಲಿ ಕಾರ್ಖಾನೆ ಓಪನ್ ಮಾಡುವಾಗ ನಾವು ಐವತ್ತು ಕೋಟಿ ಕೊಡ್ತೀವಿ.
ಎಷ್ಟು ಜನ ಅವರಲ್ಲಿ?
ಒಂಬತ್ತು ಜನ ಹತ್ತು ಜನ.
ಮನೆ ನೀವೇ ಬರ್ದಿದ್ದೀರಿ ಪತ್ರಿಕೆಯಲ್ಲಿ, ಒಂಬತ್ತು ಜನ ಅವರೇ. ಅರವತ್ತೈದು ಸಾವಿರ ಟಿ ಶಿಕ್ಷಕರು ಬೇಕಿವತ್ತು, ಕೊರತೆ ಇದೆ. ನನಗೆ ಇವ್ರು ಹೇಳ್ಕೊಡ್ತಾರ, ಅಯ್ಯೋ ದೇವೇಗೌಡನ ಮಗನಿಗೂ ಅವ್ರ ಮಗನಿಗೂ ಅದೇನೋ ದೇವೇಗೌಡರ ಹೆಸರಲ್ಲಿ ರಾಜಕೀಯ ಮಾಡಬೇಕಂತ.
sir, commission ಪಡೆಯಲ್ಲ ಅಂತ ಹೇಳಿದ್ರಿ.
ನಾನು ಕಮಿಷನ್ ಕೊಡೋದಿಲ್ಲ, ಅದಕ್ಕೆ ಹೇಳಲ್ಲ.
ಅಲ್ಲಲ್ಲ, ಅದೇ ಅದೇ ವಿಚಾರಕ್ಕೆ ನಾನು ನಿಮ್ ಜೊತೆ ಇದ್ದವನು ಕುಮಾರಸ್ವಾಮಿ ಜೊತೆಲಿ,
ಹ್ಞೂ
ನಮ್ಗೆಲ್ಲ ಗೊತ್ತು ಅಂತ.
ಎಲ್ಲವೂ ಗೊತ್ತಿದೆ.
ಹೌದು, ನಂದು ನೋಡ್ರಿ ತೆರೆದ ಪುಸ್ತಕ, ಓಪನ್ ಪುಸ್ತಕ ನಂದು.
ಓಪನ್ ಚರ್ಚೆ ಬರಲಿ ಅಂತ.
ಎಸ್, ಎಲೆಕ್ಷನ್ ಬಂದಾಗ ಏನು ಪ್ರಿಂಟ್ ಮಾಡ್ತೀನ ನೋಟ್ನ? ಇವ್ರೇನು ಪ್ರಿಂಟ್ ಮಾಡ್ತಾರ ಎಲೆಕ್ಷನ್ ಬಂದಾಗ? ಎಲೆಕ್ಷನ್ ಬಂದಾಗ ಹೌದು, ಒಂದು ಪಾರ್ಟಿ ಕಟ್ಟಬೇಕು, ನಾನು ಸಣ್ಣ ಪಾರ್ಟಿ, ಭಿಕ್ಷೆ ಪಡಿತೀನಿ ಅವತ್ತಿನ ದಿನ. ಇಲ್ಲಿ ಪ್ರತಿದಿನ ರುಜು ಹಾಕೋದಕ್ಕೆ ನಾನೇನು ಎಲ್ಲರಪ್ಪ ಎಷ್ಟು ಈಗ ನಡೀತಿದೆಯಲ್ಲ ಆ ಕೆಲಸ ನನ್ನ ಜೀವನದಲ್ಲಿ ಮಾಡಿಲ್ಲ. ಅದಕ್ಕೆ ಜನ ಇವತ್ತೂ ಚುನಾವಣೆ ಡಿಕ್ಲೇರ್ ಆದಾಗ ಪ್ರೀತಿನ ತಂದು ಕೊಡ್ತಾರೆ, ಖರ್ಚು ಮಾಡ್ತೀನಿ. ನಾನು ಮನೆ ದುಡ್ಡಿನಲ್ಲಿ ಮಾಡೋಕ್ಕಾಯ್ತದೆ ಚುನಾವಣೆ ರಾಜಕೀಯನ?
ಕೈಗಾರಿಕೆಗಳಿಂದ ವಸೂಲಿ ಮಾಡ್ತೀರಾ ಅನ್ನೋ ಒಂದು ಆರೋಪ.
ಯಾವ ಕೈಗಾರಿಕೆ ಬಂದು ನೋಡಕ್ಕೆ ಹೇಳಿ, ಡೆಲ್ಲಿ ಒಳಗೆ ಅಡ್ಮಿನಿಸ್ಟ್ರೇಷನ್ ಏನು ಅನ್ನೋದನ್ನ ಇಲ್ಲಿ ಮಾಡ್ದಂಗಲ್ಲ ಮಾತಾಡೋದಕ್ಕೆ. ಇವತ್ತು ಹೇಳಲಿಲ್ವಾ, ಹದಿನ ಹದಿಮೂರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಓ ಕುಮಾರಸ್ವಾಮಿ ಎಲ್ಲ ಮಾಡ್ತೀನಿ ಅಂತ ಇನ್ನೂ ಯಾಕೆ ಮಾಡಲಿಲ್ಲ ಅಂತ ಈ ಕೀಳುಮಟ್ಟದ ಮಾತುಗಳಿದೆಯಲ್ಲ, ನಿಮ್ಮ ಯೋಗ್ಯತೆಗೆ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಆಯ್ತಲ್ಲ ಅಲ್ಲಿಗೆ. ನಾನು ಮುಖ್ಯಮಂತ್ರಿ ಇದ್ದಾಗ ನೂರು ಕೋಟಿ ನಾನ್ನೂರು ಕೋಟಿ ಘೋಷಣೆ ಮಾಡಿ ಹೊಸ ಕಾರ್ಖಾನೆಗೆ ನೂರು ಕೋಟಿ ಆ ಬಜೆಟಲ್ಲಿ ದುಡ್ಡು ಇಟ್ಟನಲ್ಲ, ದುಡ್ಡು ಎಲ್ಲೋ ಹೋಯ್ತದು ನೂರು ಕೋಟಿ ಇಟ್ಟಿದ್ದು. ಇವತ್ತು ಸಿ ಎಸ್ ಆರ್ ಫಂಡ್ನಲ್ಲಿ ಮೂವತ್ತ್ಮೂರು ಕೋಟಿ ಐವತ್ನಾಲ್ಕು ಲಕ್ಷ ರೂಪಾಯಿ ಇವತ್ತು ಬಿಡುಗಡೆ ಮಾಡಿರೋದು ಇಲ್ಲಿವರೆಗೆ ಈ ವರ್ಷಕ್ಕೆ. ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ
ಕೇಂದ್ರ ಕೇಂದ್ರ ಸಚಿವರಾದ ಮೇಲೆ ಅಂತ ಕೇಳ್ತಾರೆ.
ಏನು ಮಾಡಬೇಕು ಇಲ್ಲಿ ಹೇಳ್ತಾ ಇಲ್ವಾ? ನನ್ನ ಕೈಲಿ ಏನಾಗುತ್ತೋ ಮಾಡ್ತಾಯಿದ್ದೀನಿ, ನನ್ನ ಕೈಲಿ ಏನಾಗುತ್ತೋ ಮಾಡ್ತಾಯಿದ್ದೀನಿ.
Sir, Kumaraswamy ಅವರು
C S R C S R work.
ಅಯ್ಯೋ ಇಲ್ಲ, ಅವರೊಬ್ಬರೇ ಉಳಿಸೋರು, ಅವರೊಬ್ಬರೇ ಉಳಿಸ್ಕೊಂಬಂದಿರೋದು ಕೊಟ್ಟ ಮಾತನ್ನೆಲ್ಲ. ಅವ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತೀರಿ? ಅವರ ಅವರ ಹೇಳಿಕೆಗಳಿಗೆ ನನ್ನಿಂದ ಉತ್ತರನೇ ಕೇಳಬೇಡಿ. ಮಂಡ್ಯ ಜಿಲ್ಲೆ ಜನ ಕೊಡ್ತಾರೆ ವಿಚಾರಣೆ. Thank you.
ಕುರ್ಚಿ ಫೈಟ್ ಶುರು ಆಗ್ಬಿಟ್ಟಿದೆ ಸರ್ ಈ ಕಾಂಗ್ರೆಸ್ ಅಲ್ಲಿ.
ಅದು ಬಿಡಿ, ಅದು ಮುಂದಕ್ಕೆ ಅದರ ಪಾಪ ಅವರೇ ಅನುಭವಿಸ್ಕೊತಾರೆ.
ನಿಮ್ ನಿಮ್ಗಿರೋ ಅನುಭವದಲ್ಲಿ ಕ್ರಾಂತಿ ಕ್ರಾಂತಿ ಅಂತ ಸ್ನೇಹಿತರು ಕ್ರಾಂತಿ ಅಂತ ಹೇಳ್ತಾರೆ ಸರ್.
ನನಗೆ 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 ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಕಟ್ಕೊಂಡು ನನಗೇನು ಕ್ರಾಂತಿನಾದರೂ ಮಾಡಲಿ ಕ್ರಾಂತಿನಾದರೂ ಮಾಡಲಿ ವಾಂತಿನಾದರೂ ಮಾಡಲಿ, ಅದು ಅವ್ರಿಗೆ ಸೇರಿ.
ಅಲ್ಲ, ನಿಮ್ ಮೈತ್ರಿ ಅಲ್ವಾ ಸರ್? ಡೆಡ್ ಲೈನ್ ಕೊಟ್ಟಿದ್ದಾರೆ ಬಿಜೆಪಿ ಅವರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.